Hi, good morning.
Good morning friends.
ಇಬ್ರು ಎದ್ದು ಇವ್ರು ಸಾರಿಗೆ ಕುಚ್ಚು ಹಾಕ್ತೀನಿ. ಬೇಕು ಬೇಕು. ಜೊತೆಗೆ ಈ ಥರ ಮೆಹಂದಿ ಹಾಕ್ತೀನಿ. ಜಲ್ದಿ ಎದ್ದ ತಕ್ಷಣ ಕಟ್ಟಿ ಎಲ್ಲ ಸ್ವಚ್ಛ ಮಾಡ್ಕೋತೀನಿ. ನೈಟ್ ಆದ್ರೆ ನೈಟ್, ಇಲ್ಲ ಆಗಲಿಲ್ಲ. ಬೇಕು ಬೇಕು. ಹಾಯ್, ಹಲೋ, namaste, welcome back to my channel. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೋತೀನಿ. ನಾನು ಆರಾಮದೀನಿ. ಇವತ್ತಿನ ವ್ಲಾಗ್ನ ಇವಾಗ ಶುರು ಮಾಡತ್ತೀನಿ, ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಶುರು ಮಾಡತ್ತೀನಿ. ಇವತ್ತು ಸಂಡೇ ಐತಿ. ಸಂಡೇ ದಿನ ನನ್ನ ಮಕ್ಕಳ ಜೊತೆ ಹೆಂಗೆಲ್ಲ ಇರ್ತೀನಿ, ಏನೆಲ್ಲ ಮಾಡ್ತೀನಿ, ಏನೆಲ್ಲ ಕೆಲಸ ಆಗ್ತೈತಿ ಅಂತ ನಿಮಗೂ ತೋರಿಸ್ಕೊತ ಹೋಗ್ತೀನಿ. ಬರ್ರಿ, ಚಾ ಮಾಡೋಣ ಫಸ್ಟ್. ಆಮೇಲೆ ನನ್ನ ಮಕ್ಕಳು ಎದ್ದಾರ, ಅವರಿಗೆ ಚಾ ಹಾಲು ಕೊಡ್ತೀನಿ ಅಂತ ಬರ್ರಿ. ನೋಡ್ರಿ, ನಾನು ನೈಟ ಅಥವಾ ಬೆಳಗ್ಗೆ ಎದ್ದ ತಕ್ಷಣ, ಜಲ್ದಿ ಎದ್ದ ತಕ್ಷಣ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೋತೀನಿ. ನೈಟ್ ಆದ್ರೆ ನೈಟ, ಇಲ್ಲ ಆಗಲಿಲ್ಲ ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಸ್ವಚ್ಛ ಮಾಡ್ಕೋತೀನಿ. ಸ್ವಚ್ಛ ಮಾಡಿಕೊಂಡು ಇದೆಲ್ಲ ಫುಲ್ ಕ್ಲೀನ್ ಆಗಿರ್ತೈತಿ. ಇವತ್ತು ಹಂಗೆ ಆಗೈತಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ಫಸ್ಟ್ ಎಲ್ಲ ಬಾಂಡೆ ಅದೆಲ್ಲ ತಿಕ್ಕೊಂಡು ಇದನ್ನೆಲ್ಲ ಸ್ವಚ್ಛ ಮಾಡಿಕೊಂಡೆ. ಸೊ ಬರ್ರಿ, ಚಹಾ ಇಡೋಣಂತ. ಹಾಲಂತೂ ಬಂದವು, ಹಾಲು ಕಾಸಿಟ್ಟೇನಿ. ಸೊ ಈಗ ಚಹಾ ಒಂದು ಮಾಡೋದೈತಿ. ಬಿಸಿ ಚಹಾ ಅಂತೂ ರೆಡಿ ಆಗೈತಿ, ಕಪ್ಪು ಇಲ್ಲೇ ರೆಡಿ ಆಗ್ಯಾವು. ಬರ್ರಿ, ಚಹಾ ಕುಡಿಯೋಣ. ಹಾಯ್ ಬುಜ್ಜಿ, ಹಾಯ್ ಮಾಡಿ. ಓ, ಎದ್ದಿರಿ? ಓನಪ್ಪ.
Hi,
Hi, good morning.
Good morning friends.
ಇಬ್ರು ಎದ್ದು ಇವ್ರಿಗಂತೂ ಜೋಕಾಲೆ ಕುಂದ್ರಿಸ್ಬಿಟ್ಟಾರ ನಮ್ಮ ಮನೆಯವರು. ಹಾಯ್.
ನಮ್ಮ ಪಪ್ಪದು.
ಹಾಂ, ಹೌದು, ನಿಮ್ಮ ಪಪ್ಪ ನಮ್ಮ ಮನೆಯವರು. ಓ ಮಾ, ಓ ತಡಿ, ಅವ ಏನೇ ಹೇಳತ್ತಾನ. ಏನು ಮಾ? ಬಿಚ್ಚಿ ಬೇಕು, ಚಹಾ ಕುಡಿತೀರಿ, ಬಿಚ್ಚಿ ಬೇಕು. ಹಾಂ, ತಗೋ. ನಮ್ಮ ಮನೆಯವರು ಗಾರ್ಡನ್ ರೆಡಿ ಮಾಡಕ್ಕಂತೇಳಿ ಮತ್ತೆ ಗಾರ್ಡನಿಗೆ ಬಂದಾರ. ಇದೊಂದಿಷ್ಟು ಗಿಡ ಹಚ್ಚಾರ, ಇಲ್ಲೊಂದಿಷ್ಟು ಗಿಡ ಅದಾವು. ಮತ್ತು ಯಾವ ಥರ ಹಚ್ತಾರೆ ಏನೋ ನಾನು ನಿಮ್ಗೆ ತೋರಿಸ್ಕೊತ ಹೋಗ್ತೀನಿ. ನೋಡ್ರಿ ಇಲ್ಲಿ ಇವು ಗಿಡ ಹಚ್ಚು ಅದಾವು. ಹಗುರ ಇವೆರಡು ಹಚ್ಚು ಅದಾವ ಅಂತ ಹಚ್ಲಿಕತ್ತಾರ. ನಮ್ಮ ಕೂಪರ್ ನೋಡ್ರಿ ಇಲ್ಲಿ. Cooper, hi hi. ಕುಣ್ಯಾಕತ್ಬಿಟ್ಟಾನ ಕೂಪರ್. ರೀ, ತಗೋಬರ್ರಿ ಚಾ.
ಕುಪ್ಪಿದ ಲೇ.
ರೀ.
ಲೇ.
ಚಾ.
ಕುಪ್ಪಿದಿ ನಂದಿ. ಬಿಸಾಕ್ ಬಿಡ್ತೇನೆ ಮಾ.
ರೀ.
ಫೋನೇ ಮಾತಾಡ್ತೇನೆ. ಚಾ ಮಸ್ತ್ ಐತಿ.
Samu, school Sunday, tuition Sunday. ಇವ್ರು ಇಲ್ಲಿ ನಿಂತಾರ ಸಾಹೇಬ್ರು. ಏನು ಮಾಡಾಕತ್ತೀರಿ? ಏನು ಮಾಡತ್ತೀರಿ? ಓ ಓ. ಸಮು, ಏನು ಮಾಡತ್ತಿ? ಕೆಲಸ ಮಾಡತ್ತಿ? ಏನು ಕೆಲಸ? ಗಾರ್ಡನಿಂಗ್ ಮಾಡತ್ತೀರಿ? ಎಷ್ಟು ಗಿಡ ಹಚ್ಚಿರಿ? ಅದು ಕೊಡಿತು. ಬೇಕು. ಹಿಡಿ. ಬೇಕು ಬೇಕು ಬೇಕು. ಓಮ. ಹ್ಞೂ, ಬೇಕು ಬೇಕು. ನೀ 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 ಹಿಡಿದ್ರೆ ಇದು ಮಾಡ್ತದೆ, ಕಡಿತೈತಿ, ಕೈ ಕಡಿತೈತಿ. ನೋಡ್ರಿ ನನ್ನ ಮಕ್ಕಳು, ನನ್ನ ಮಗನ ನೋಡ್ರಿ. ಬೇಕು ಬೇಕು. ಅದು ನಿನ್ನ ನೋಡೋದಿಲ್ಲ, ಅದು ನಿನ್ನ ತಗೊಳೋದಿಲ್ಲ ಅದು.
ಇದು ಡೌರಾಣಿ ಇದೆ.
ಇದು ಡೌರಾಣಿ ಇದು ಕರೆ. ಬೀತ್ತ ನೋಡಿ, ಬೇಕು ಬೇಕು ಅನ್ನೋದು. ಬೇಕು ಬೇಕು. ನೋಡ್ರಿ, ನಮ್ಮ ಮಾತು ಹೆಂಗೆ ಕೇಳ್ತಾವ ನಮ್ಗೆ. ಇವು ನೋಡಿ.
ಬೇಕು ಅನ್, ಬೇಕು ಅನ್.
ಬೇಕು ಅನ್ನಪ್ಪಿ, ಬೇಕು ಅನ್, ಬೇಕು. ಹಾಂ.
ಅದಕ್ಕೆ ಕಾಲಲ್ಲಿ ದುಗಿಸ್ತೈತಿ ನೋಡೋದು.
ಅದು ಇಳಿವಲ್ದು, ಅದಕ್ಕೆ ದುಗಿಸ್ತಂತಾನೆ ಇಳಿವಲ್ದು. ಕೆಳಗಿಳಿ, ಕೆಳಗಿಳಿ. ಹಾಂ, ಬೇಕು.
ಹ್ಞೂ.
ಒಂದು ಸ್ವಲ್ಪ ಸ್ಟಾಪ್ ಮಾಡು.
ಬೇಕು ಅನ್ನಪ್ಪಾಜಿ.
ಬೇಕು ಬೇಕು ಬೇಕು.
ಬೇಕು.
ನೋಡ್ರಿ, ಎಷ್ಟು ಚಂದ ಮಾತು ಕೇಳ್ತಾವ ನಮ್ಮ ಗಿಳಿ. ಬೇಕು ಅಂದ್ಬಿಟ್ಲೇನ ಬೇಕು ಅಂತಾವ.
ಈಗ ಮಾಡಬೇಕು ಅಂತ ಕೇಳ.
ಮುಗಿದ್ಮೇಲೆ, ಅದು ತಿನ್ನೋದು ಖಾಲಿ ಆದ್ಮೇಲೆ ಹತ್ತದ. ಬೇಕು ಬೇಕು ಬೇಕು. ಹಾಯ್ ಗುಂಡಿ, ಬೇಕು. ಅಯ್ಯ, ಸಿಟ್ಟು ನೋಡಲ್ಲಿ.
ಸಿಟ್ಟು ಯಾಕ?
ಕೊಡ್ವಲ್ಲ ನೀನು ಅಂತೇಳಿ. ಬೇಕು ಅನ್ನ, ಬೇಕು.
ಏನು ಮಾಡತ್ತೀರಕ್ಕ?
ಮೆಹಂದಿ ಪ್ರಾಕ್ಟೀಸ್.
ಎದ್ರಾಗ?
ಮೆಹಂದಿನೂ ಹಾಕ್ತೇನೆ.
ಹಾಂ.
ಇದು ಹಂಗೆ ಪ್ರಾಕ್ಟೀಸ್, ಮನೆಯೊಳಗೆ ಪ್ರಾಕ್ಟೀಸ್ ಮಾಡ್ಬೇಕಂತ ಮಾಡತ್ತೀನಿ. ಕೈಗೂ ಹಾಕೋತಿರ್ತೇನೆ. ಹಾಕಿದ್ದು ನಾ ಹಾಕಿದ್ದಲ್ಲ, ನಾ ಹಾಕಿದ್ದು ಒಂದಿಷ್ಟು ಕ್ಲಿಪ್ಸ್ ಅದಾವು, ಫೋಟೋಸ್ ಅದಾವು.
ಹ್ಞೂ ಹ್ಞೂ ಹ್ಞೂ
ಅವನು ನಾನು ಇದ್ರೊಳಗೆ ಈ ವಿಡಿಯೋ ಒಳಗೆ ಮೆನ್ಷನ್ ಮಾಡಿರ್ತೇನೆ.
ಹ್ಞೂ
ನನ್ನ ಮಕ್ಳ ಜೊತೆ ಕೆಲಸ ಅದು ಇದು, ಅದ್ರ ಜೊತೆಗೆ ಇಂಥವು ಹಾಬೀಸ್ ಅದಾವು, ಇವನ್ನೂ ಎಲ್ಲ ಮಾಡ್ಕೋತಿರ್ತೀನಿ.
ಹ್ಞೂ ಹ್ಞೂ
ಅಂದ್ರೆ ಸಾರಿಗೆ ಕುಚ್ಚು ಹಾಕ್ತೀನಿ, ಜೊತೆಗೆ ಈ ಥರ ಮೆಹಂದಿ ಹಾಕ್ತೀನಿ.
ಹ್ಞೂ
ರಂಗೋಲಿನೂ ನಂಗೆ ಇಷ್ಟ, ರಂಗೋಲಿ ಹಾಕ್ತೀನಿ.
ಹ್ಞೂ ಬಂದಿವ ಬಜರಂಗಬಲಿ ಹೊಡ್ಯಾಕ.
ರಂಗೋಲಿನೂ ನೀವು ನೋಡಿರ್ತೀರ.
ಏ ತಮ್ಮ, ಸರಿಯೋ ಬಜರಂಗಿ, ಏ ಬಜರಂಗುಲಿ, ಇಲ್ಲಿ ನೋಡಿ, ಇಲ್ಲಿ ಬಜರಂಗಿ.
ಮೆಹಂದಿ ಮೆಹಂದಿ ರಂಗೋಲಿದು ಆಲ್ರೆಡಿ ನೀವು ನೋಡಿರ್ಬೋದು.
ಹಾಯ್ ಅನ್. ಹಾಂ, ಅವನೇನೋ ಐಡಿಯಾ ಮಾಡ್ತಾನೆ.
ರಂಗೋಲಿನೂ ಹಾಕ್ತೀನಿ. ರಂಗೋಲಿದ ವಿಡಿಯೋಸು ಒಂದಿಷ್ಟು ನೀವು ನೋಡಿರ್ಬೋದು.
ಹ್ಞೂ,
ಅದ್ರ ಜೊತೆಗೆ ಸಾರಿಗೆ ಕುಚ್ಚು ಹಾಕ್ತೀನಿ, ಅದನ್ನು ನಿಮ್ಗೆ ತೋರಿಸ್ತೇನೆ ನಾನು. ನೆಕ್ಸ್ಟ್ ವ್ಲಾಗ್ ಒಳಗೆ ಡೀಟೇಲಾಗಿ ಎಲ್ಲ ತೋರಿಸ್ತೇನೆ ನಿಮಗೆ. ಇದು ಮೆಹಂದಿ ವಿಡಿಯೋಸು ಒಂದಿಷ್ಟು ಅದಾವು, ಅವನ್ನ ಇದೇ ವಿಡಿಯೋ ಒಳಗೆ ಅದು ಕ್ಲಿಪ್ ಹಾಕಿರ್ತೇನೆ, ನೋಡ್ಕೊರಿ.
ಸೂಪರ್.
ನೋಡ್ರಿ ಇಲ್ಲಿ.
ಹೀಗಿದ್ದು ಇದನ್ನ ಹೀಗೆ ಮಾಡಿದರೆ
ಮತ್ತೆ ಫ್ರೆಶ್ ಆಗಿ ಮತ್ತೆ ಗಿಡ ಹಚ್ಚಾಕತ್ರಿ. ಮುಂಜಾನೆಲ್ಲ ಮಾಡಿದ್ರಿ, ಮತ್ತೆ ಮತ್ತೆ ಈಗ ಮಾಡಾಕತ್ರಿ.
ಮತ್ತೆ ಮತ್ತೆ ಚಲೋ ಮಾಡೀನಿ.
ಅಂದ್ರೆ ಇವು ಪಾಟ್ ತೊಗೊಂಬಂದ್ರು ಹೋಗಿ.
ಇವು ಪಾಟ್ ಇವು.
ಹಾಂ, ಪಾಟ್.
20 ರೂಪಾಯಿಗೆ ಒಂದಂತ. ಒಂದು ನಾಲ್ಕು ಪಾಟ್.
ಅದಕ್ಕೆ ಮತ್ತೆ ಅವನ್ನೆಲ್ಲ ಹಚ್ಚಾಕತ್ತಾರ.
ನೋಡ್ರಿ, ಈ ಗಿಡ. ಅಯ್ಯೋ. ಕುಪ್ಪರ್ ಸರಿ. ಏನು ನಿನ್ ತೋರಿಸ್ಬೇಕಾ? ನಿನ್ನ ಮುಖ ತೋರ್ಸಾತೇನೆ. ಹ್ಞೂ, ತೋರ್ಸಾತೇನೆ. ಹಾಂ, ನೋಡಿದ್ರಿ ಎಲ್ಲರೂ. ಹ್ಞೂ, ಸರಿ ಸರಿ, ತೋರಿಸ್ತೀನಿ. ಸರಿ ಸರಿ ಪಪ್ಪ, ಸರಿ ಲೇಪ, ಸರಿ ಕಡೆ. ಹಾಂ, ಇವು ಇದಷ್ಟು ಗಿಡ, ಇದೊಂದು ಶೋ ಗಿಡ, ಇದೊಂದು.
ನೋಡ್ರಿ, ಇಲ್ಲಿ ಇಲ್ಲೂ ಒಂದೆರಡು ಪಾಟ್ ಅದಾವು. ನಾಲ್ಕು ತೊಗೊಂಬಂದಿರಲ್ಲ ಒಂದು ಪಾಟ್.
ಹಾಂ, ನಾಲ್ಕು.
ಈಗ ಒಂದು ಹಚ್ಚಿದ್ರೆ ಮತ್ತೆ ಇದ್ರಾಗೂ ಯಾವ್ದು ಹಚ್ಬೇಕು?
ಇದ್ರಾಗ ಬೇರೆ ಗಿಡ ಹಚ್ತೀನಿ.
ಯಾವ್ದು?
ಹೌದಪ್ಪಾಜಿ.
ಇವು ಹಂಗೆ ಕೊಟ್ಟಿರ್ತಾರ, ನಾವು ಹೋಲ್ ಮಾಡಿರ್ತೀವಿ.
ಕಂಟಿನ್ಯೂ ನೀರು ನಿಂತ್ಬಿಟ್ರೆ ಎಲ್ಲ ಹೊಲಸಾಗ್ಬಿಡುತ್ತೆ. ಜಾಸ್ತಿ ಆಗಲ್ಲ ಅದೇ.
ಆ ಮಣ್ಣು ಎಷ್ಟು ನೀರು ಹಿಡ್ಕೋತೈತೆ ಅಷ್ಟು ಬಿಟ್ಟು ಉಳ್ಕಿದ್ದು ಕೆಳಗೆ ಬಿಡ್ತೈತೆ ಅದು ನೀರಂದು.
ಇವತ್ತಿನ ಹೂ ಭಾಳ ಮಸ್ತಾಗಿತ್ತು ಅದು.
ಅದನ್ನ ಹಾಂ, ಇದ್ರಾಗ ದೇವ್ರಿಗೆ ಎರ್ಸೇನಿ, ತೋರಿಸ್ತಂತ ನಮಗೆ ಹೂವು. ನೋಡ್ರಿ, ಈ ಹೂವು ನಮ್ಮ ಗಿಡದಾಗ, ಅಂದ್ರೆ ನಾವು ಹಚ್ಚಿದ ಗಿಡದಾಗ ಅರಳೈತಿ. ಇದೊಂದು ಹೂವು, ಇದೊಂದು ಹೂವು. ಸೊ ಎರಡು ಹೂವಿದ್ದು ದೇವರಿಗೆ ಎರ್ಸೈತಿ. ನೋಡ್ರಿ ಹೆಂಗೆ ಐತಿ ದಾಸವಾಳ ಹೂವು, but yellow colour, yellow with red. ನೋಡಿದ್ರಲ್ಲ ಇವತ್ತಿನ ಲಾಗ್ನ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ.